ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿ ಮರೆತಿರುವ ದೈವಿಕ ರತ್ನ ಕೋನಾಪುರ ಬೆಟ್ಟ ಮತ್ತು ಶ್ರೀ ರಂಗನಾಥಸ್ವಾಮಿ ದೇಗುಲಕ್ಕೆ ಸ್ವಾಗತ. ಗೊರೂರು ಹಿಮ್ನೀರಿನ ಪಕ್ಕದಲ್ಲೇ ಇರುವ ಈ ದೇಗುಲ ತಲುಪುವಾಗಲೇ ಮನಸ್ಸಿಗೆ ಸಂತೋಷ ಮೂಡಿಸುತ್ತದೆ. ಹಸಿರು ಬೆಟ್ಟಗಳು, ನೀರಿನ ಮೌನ, ಗಾಳಿ ಹೊಮ್ಮುವ ಮಂತ್ರ ಎಲ್ಲವೂ ಸೇರಿ ಇಲ್ಲಿ ಶಾಂತಿ ಮಿಗಿಲಾಗುತ್ತದೆ. ಇಲ್ಲಿ ಆಲಯದ ಪ್ರಧಾನ ದೇವರು ಶ್ರೀ ರಂಗನಾಥಸ್ವಾಮಿ ಆದಿಶೇಷನ ಮೇಲೆಯೇ ಅನಂತಶಯನ ಮಾಡಿದ ಭಾವದಲ್ಲಿ ಕಾಣಿಸುವ ದಿವ್ಯ ರೂಪ. ಭಕ್ತರ ಮನದ ಭಾರ, ಚಿಂತೆ, ನೋವು ಎಲ್ಲವನ್ನೂ ಕರಗಿಸುವ ಶಾಂತ ದರ್ಶನ. ಶತಮಾನಗಳಷ್ಟು ಹಳೆಯದಾಗಿದ್ದರೂ ಪ್ರಸಿದ್ಧಿಯ ಬೆಳಕಿಗೆ ದೂರವಾದ ಈ ದೇಗುಲ ಯೋಗಿಗಳು, ಋಷಿಗಳು ತಪಸ್ಸು ಮಾಡಿದ ಪವಿತ್ರ ಭೂಮಿ. ಇಂದೂ ಸಹ ಇಲ್ಲಿ ಕಾಲಿಟ್ಟ ಕ್ಷಣ ಕಾಲವೇ ನಿಂತಂಥ ಅನುಭವ. ಸೂರ್ಯೋದಯದ ಚೈತನ್ಯ, ಸಂಜೆಯ ಸೂರ್ಯಾಸ್ತದ ಕವಿತೆ, ನೀರಿನಲ್ಲಿಯೇ ಪ್ರತಿಬಿಂಬ ದೇವರೇ ನಿಂತಂತೆ. ಇಲ್ಲಿ ಪ್ರಕೃತಿ ಮತ್ತು ಭಕ್ತಿ ಒಂದೇ ದಾರಿ ಹಿಡಿದು ನಡೆಯುತ್ತವೆ. ಗುಂಪಿಲ್ಲ, ಶಬ್ದ ಇಲ್ಲ, ನಿಮ್ಮ ಮತ್ತು ದೇವರ ನಡುವೆ ಮಾತ್ರ ಮಾತನಾಡುವ ಮೌನದ ದರ್ಶನ. ಒಂದು ದಿನ ಇಲ್ಲಿ ಬನ್ನಿ, ಮನಸ್ಸಿಗೆ ಬೇಕಾಗಿರುವ ಶಾಂತಿಯ ಸ್ಪರ್ಶ ಪಡೆಯಿರಿ. ಕೋನಾಪುರ ಬೆಟ್ಟ ನಮ್ಮ ಸಂಸ್ಕೃತಿ, ನಮ್ಮ ದೇವಭೂಮಿ. ಇಂತಹ ಮರೆತಿರುವ ಐತಿಹಾಸಿಕ ಸ್ಥಳಗಳ ಪರಿಚಯಕ್ಕಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.